ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತಾನೆ ಎದ್ದು ಕೂಡಲೇ ಏನು ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ ಇವತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಪೂಜೆ, ಸ್ನಾನ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ನೋಡಿರಿ, ಈ ವ್ಲಾಗ್ ಬಂದು ಮಹಾಶಿವರಾತ್ರಿ ನೆಕ್ಸ್ಟ್ ಡೇ ಮಾಡ್ತಿರೋವಂಥ ವ್ಲಾಗ್ ಇದು. ಸೊ ಇವತ್ತು ಬಂದು ಅಮಾವಾಸ್ಯೆ ಮತ್ತು ಹಿಂದಿನ ದಿನ ಮಹಾಶಿವರಾತ್ರಿ ಆಗಿರೋದ್ರಿಂದ ನಾನು ಮತ್ತು ಹಸ್ಬೆಂಡು ಉಪವಾಸ ಇದ್ವಿ. ನೆಕ್ಸ್ಟ್ ಡೇ ಮತ್ತು ಮನೆಯೆಲ್ಲ ಮಾಪ್ ಮಾಡಿ, ಪೂಜೆ ಎಲ್ಲ ಮಾಡಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ, ಅರ್ವಿನ ಸ್ಕೂಲ್ಗೆ ಕಳಿಸಿ, ಅನ್ವಿತನಂತೂ ಹಾಲಿಡೇ ಇತ್ತು. ಸೊ ನಾಷ್ಟೆಲ್ಲ ಮಾಡಿಕೊಂಡು ಹಸ್ಬೆಂಡನು ಡ್ಯೂಟಿಗೆ ಹೋದರು. ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನೋಡ್ರಿ ಟೆರೆಸ್ ಮ್ಯಾಗ ಶಾವ್ಗೆ ಒಣಾಕಂತೀನಿ. ಅವ್ವ ಊರಿಂದ ಕೊಟ್ಟು ಕಳಿಸಿದ್ಲು ಲಾಸ್ಟ್ ಇಯರ್ನ ಹಚ್ಚಿ ಲಾಸ್ಟ್ ಇಯರ್. ಸೊ ಬಿಸ್ಲಿಗೆ ಹಾಕೋನು, ಈಗ ಚೆನ್ನಾಗಿ ಬಿಸಿಲು ಬಿದ್ದೈತಿ ಅಂತಂದು ಬಿಸಿಲಿಗೆ ಹಾಕಕ್ಕಂತೀನಿ ನೋಡ್ರಿ ಇವತ್ತು. ಸೊ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಯಿತು. ಸೊ ಈ ಸೀಸನ್ ಒಳಗೆ ನಮ್ಮ ಹೌಸ್ ವೈಫ್ದು ಒಂದು ರುಟೀನ ಬೇರೆ ಇರ್ತಂತಂದು ಹೇಳ್ಬೋದು. ಸೊ ಹಿಂಗೆ ಸಂಡಿಗೆ ಶಾವಿಗೆ ಎಲ್ಲ ಬಿಸಿಲಿಗೆ ಹಾಕಿ ಒಣಗಿಸಿಟ್ಕೊಳ್ಳೋದು, ಖಾರದ ಪುಡಿ ಮಾಡಿಟ್ಕೊಳ್ಳೋದು, ಹಪ್ಪಳ, ಸಂಡಿಗೆ. ಸೊ ಈ ರೀತಿಯಾಗಿ ರುಟೀನ್ ಇರುತ್ತಂತಂದು ಹೇಳ್ಬೋದು. ಒಳ ಬಂದು ತಿಂತೀನಿ ಬಾ, ಈಗ ಟೈಮ್ ಆಗೈತೆ, ಮೊದಲು ದೇವಸ್ಥಾನಕ್ಕೆ ಹೋಗ್ಬರು. ನೋಡ್ರಿ, ಕಡ್ಲಿ ತೊಗೊಂಬಂದೈತಿ ಹುರ್ಕೊಂಡು ಹಾಂ ಬಾಕ್ಸಿಗೆ ಹಾಕೊಂಡ.
ಬಾಕ್ಸ್
ಹಾಂ, ಆ ದೇವಸ್ಥಾನದಾಗ ತಿಂತಿ ಒಳ ಬಂದು ತಿನ್ನೋಣ ನಡಿ.
ಹ್ಮ್ ಹ್ಮ್ ಅದನ್ನ ಯಾಕೆ ಕಟ್ಟಿಟ್ಟೇನ್ ಗೊತ್ತು ಮಮ್ಮಿ?
ಹಾಂ
ಬಿಸಿ ಎಲ್ಲ ಹೋಗ್ತೈತೆ ಅಂತ.
ಹ್ಞೂ ಹ್ಞೂ ಹಾಂ ಅದಕ್ಕೆ ನಾ ಅನ್ಕೊಂಡೆ ಅಲ್ಲಿ ದೇವಸ್ಥಾನ ತಿನ್ನಾಕ ತೊಗೊಂಡೇನ ಅಂತಂದು. ಮತ್ತು ಇವನು ಚಂದಾಗಿ ಹಾಕಿ ಮತ್ತೆ ಅಷ್ಟು ನೀಟಾಗ.
ಅವನ್ ಈಗ ದಾಯ ಹೋಗು ಮುಂತ ತುಂಬ್ಕೊಂತ ಬರ್ತದೆ.
ಹ್ಞೂ ತಗೋ. ಸೊ ಬರ್ರಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಬೇಕು, ದುರ್ಗಾದೇವಿ ದೇವಸ್ಥಾನಕ್ಕೆ. ಇವತ್ತು ಅಮಾಸೆ ಅಲ್ಲ, ದೇವಸ್ಥಾನಕ್ಕೆ ಹೋಗಿ ನಿಂಬೆ ಪೂಜೆ ಮಾಡಿಕೊಂಡು ಬರಬೇಕು. ಸೊ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ನೋಡ್ತಾ ಇರ್ಬೋದು. ಬರ್ರಿ ಹೋಗೋಣ. ಅನ್ವಿತನ ಸ್ಕೂಲ್ ರಜೆ ಇರೋದ್ರಿಂದ ಸೊ ನನ್ನ ಜೋಡಿ ಅನ್ವಿತನ ಬರಾಕತ್ತ ನೋಡ್ರಿ. ನಾ ಮಮ್ಮಿ ನಾನು ಬರ್ತೀನಿ ಅಂತಂದ್ಲು. ಸೊ ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಸೊ ಬರುವಾಗ ಹೋಗಿ ಬರೋಣ ಅಂತ. ಬಾ ಅನ್ವಿತಾ ಜಲ್ದಿ.
ಹ್ಮ್ ನೋಡಿ.
ಸೊ ಮನೆ ಹ್ಞೂ ಸೊ ಮನೆ ಕೆಲಸ ಎಲ್ಲ ಮುಗ್ಸೀನಿ, ಬಟ್ಟೆ ಎಲ್ಲ ತೊಳೆದಕ್ಕೈತಿ. ಆ್ಯಂಡ್ ಇಲ್ಲಿ ಇವತ್ತು ನಿನ್ನೆ ಮಹಾಶಿವರಾತ್ರಿ ಅಲ್ಲ, ಸೊ ನಮ್ಮ ಏರಿಯಾದಾಗ ಇಲ್ಲಿ ಪ್ರಸಾದ ಇರ್ತೈತಿ, ಕಪಿಲೇಶ್ವರ ದೇವಸ್ಥಾನದಾಗನ ಪ್ರಸಾದ ಇರ್ತೈತಿ. ಸೊ ಅಲ್ಲಂತೂ ಹೆವಿ ಜನ ಇರ್ತಾರೆ, ಅಲ್ಲಂತೂ ಹೋಗೋಕ್ಕಾಗಲ್ಲ ಪ್ರಸಾದಕ್ಕೆ. ಸೊ ಇಲ್ಲಿ ನಮ್ಮ ಏರಿಯಾದಾಗನ ಹೋದ್ರಾಯ್ತು. ಹೊಳ್ಳಿ ಈಗ ಊಟ ಚಾಲೂ ಆಗಿರ್ಬೇಕು, ಟೈಮ್ ಆಗೈತಿ, ಈಗ ಒಂದೂವರೆ ಆಗೈತಿ. ಮೈಕ್ ಸೌಂಡ್ ಕೇಳಕ್ಕಂದೈತಿ, ಊಟ ಚಲೋ ಆಗೈತಿ ನೋಡ್ರಿ. ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಾನು ಪ್ರಸಾದಕ್ಕೆ ಹೋಗ್ತೀವಿ. ನನ್ನ ಒಂದಿಷ್ಟು ಚಪ್ಪಲ್ ತೆಗೇನೈತ ಎಲ್ಲದ ಕೆಳಗದವನ ಎಲ್ಲದ ಕೈ ತೊಳ್ಕೊ.
ಎಸ್, ಈಗ ನೋಡ್ರಿ ದುರ್ಗಾದೇವಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿಗ ಕರ್ಪೂರ ಬೇಕಾಗಿದ್ವು, ಕರ್ಪೂರ ತೊಗೊಳಕ್ಕೆ ಅಂಥೇಳಿ ಬಂದೀನಿ. ಆ್ಯಂಡ್ ಲಾಸ್ಟ್ ಅಮಾವಾಸ್ಯೆ ಹತ್ತು ರೂಪಾಯಿ ಕೊಡೋದಿತ್ತು ಅವರಿಗೆ. ಸೊ ಅದನ್ನು ಕೊಟ್ಟು ಕರ್ಪೂರ ತೊಗೊಳೋಣ ಅಂಥೇಳಿ ಬಂದೀನಿ. ಸೊ ಲಾಸ್ಟ್ ಮಂತ್ ಅಮಾವಾಸ್ಯೆ ಆಗಿಂದ ಒಂದು ಸಲ ಕೊಡೋಣ ಅಂಥೇಳಿ ಬಂದಿದ್ದೆ. ಸೊ ನೈಟ್ ಆಗಿತ್ತಾಗ ಅವ್ರು ಇರಲಿಲ್ಲ. ಸೊ ಅದಾಗಿಂದ ಇನ್ನೊಂದು ಸಲ ಈ ಕಡೆ ದೇವಸ್ಥಾನಕ್ಕೆ ಬಂದಾಗ ಆಗೂನು ಕೊಡ್ಬೇಕಂಥೇಳಿ ಅಂದ್ಕೊಂಡು ಹೋಗಿನಿ, ಬಟ್ ಮತ್ತೆ ಮರ್ತು ಹೋಗಿದ್ದೆ ನೋಡ್ರಿ. ಸೊ ಹಿಂಗೆ ಮರ್ತು ಹಿಂಗೆ ಹೋಗಿರ್ತೀನಿ ಸಹ, ಬೇಕು ಅಂತ ನಾನು ಮಾಡಿರಂಗಿಲ್ಲ. ಸೊ ಲೈಫ್ ಒಳಗೆ ಅಪ್ಪಿತಪ್ಪಿನೂ ಯಾರಿಗೂ ಒಂದು ರೂಪಾಯಿನೂ ಮೋಸ ಮಾಡಬಾರ್ದು ನೋಡ್ರಿ, ನಿಯತ್ತಾಗಿರಬೇಕು. ಅದೇನೋ ಗೊತ್ತಿಲ್ಲ ನನಗೆ, ನನ್ನ ಮನಸ್ಸು ಒಪ್ಪಂಗಿಲ್ಲ. ಲಾಸ್ಟ್ ಮಂತೆಲ್ಲ ಮರ್ತೋಗಿರ್ತಾರೆ ಬಿಡು, ಅವ್ರಿಗೆ ನೆನಪಿರ್ತೈತಿ ಅಂಥೇಳಿ ಈ ರೀತಿ ಅಂದ್ಕೊಂಡು ಬಿಡ್ಬೋದಾಗಿತ್ತು. ಬಟ್ ಅದು ಏನೋ ಗೊತ್ತಿಲ್ಲ, ನನ್ನ ಮನ್ಸು ಸಮಾಧಾನ ಇರಂಗಿಲ್ಲ ನೋಡ್ರಿ ಅವ್ರಿಗೆ ಕೊಡೋವರೆಗೂ. ಸೊ ಅವ್ರು ಕೊಡಬೇಕಿತ್ತು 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 ಅಂಥೇಳಿ ಸೊ ಅದ ನೆನಪು ಬರ್ತಾ ಇರ್ತೈತಿ. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಅದು ರೂಢಿ ಆಗಿಬಿಟ್ಟೈತಿ. ಸೊ ಹಿಂಗೆ ಅಂಗಡಿಗೆ ಹೋದಾಗೂ ಅಷ್ಟೇ, ಏನಾದರೂ ಐಟಮ್ ತೊಗೋಬೇಕು ಅಂಥೇಳಿ ಹೋದಾಗ ಸೊ ನಾವು ಕೊಟ್ಟಿದ್ದ ದುಡ್ಡಿಗಿಂತ ಒಮ್ಮೆ ಒಂದೊಂದು ಟೈಮ್ ಹೆಚ್ಚಿಗೆ ಕೊಟ್ಬಿಡ್ತಾರೆ, ಒಂದೊಂದು ಟೈಮ್ ಡಬಲ್ ಕೊಟ್ಟಿರ್ತಾರೆ. ಸೊ ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ ಡಬಲ್ ಕೊಟ್ರೆ ಹೆಚ್ಚಿಗೆ ಕೊಟ್ರೆ ಅಂತಂದು ಖುಷಿಲೇ ತೊಗೊಂಡು ಹೋಗ್ಬಿಡ್ತಾರೆ. ಸೊ ನಾನು ಹಂಗೆ ಮಾಡಂಗಿಲ್ಲ, ಅವ್ರ ದುಡ್ಡು ಏನಿರ್ತಲ್ಲ ಸೊ ಅವ್ರಿಗೆ ಕೊಟ್ಬಿಡ್ತೀನಿ ಹೆಚ್ಚಿಗೆ ಕೊಟ್ಟಾರ ಅಂತಂದು. ಸೊ ಅವಾಗ ಅಂಗಡಿಯವ್ರನ್ನೂ ಹೇಳ್ತಾರೆ, ಎಷ್ಟು ಒಳ್ಳೆ ಗುಣ ಐತಮ್ಮ, ಅದ ಬೇರೆಯವರಾಗಿದ್ರೆ ಸುಮ್ಮನೆ ತೊಗೊಂಡು ಹೋಗ್ಬಿಡ್ತಿದ್ರು ಅಂತಂದು ಹೇಳ್ತಾರೆ. ಸೊ ಅದೇನೋ ನನ್ನ ಮನ್ಸ ಒಪ್ಪಂಗಿಲ್ಲ ನೋಡ್ರಿ, ಯಾಕಂದ್ರೆ ಅದು ಅವ್ರ ದುಡ್ಡಾಗಿರ್ತೈತಿ. ಅವ್ರು ಆಮೇಲೆ ಅದು ನೆನಪು ಮಾಡ್ಕೊಂಡಾಗ ಅಯ್ಯೋ ಹೆಚ್ಚಿಗೆ ಕೊಟ್ಬಿಟ್ಟಿನ ಅಂತೇಳಿ ಅವ್ರು ಫೀಲ್ ಮಾಡ್ಕೊತಾರಲ್ಲ. ಸೊ ಅದರಿಂದ ನಮ್ಗೆ ಒಳ್ಳೇದಾಗಂಗಿಲ್ಲ. ಸೊ ಅದ ಫೀಲ್ ಆಗ್ತೈತಿ ನನ್ಗೆ, ಮತ್ತೆ ಮತ್ತೆ ನನಗೆ ಕಾಡ್ತಿರ್ತೈತಿ ನೋಡ್ರಿ. ಸೊ ಆ ರೀತಿ ಏನಾದರೂ ನನಗೆ ಗೊತ್ತಿಲ್ದಂಗೆ ಏನಾದರೂ ಮರೆತು ಹಿಂಗೇನಾದರೂ ದುಡ್ಡಿನ ವಿಷಯದಲ್ಲಿ ಇದಾಗಿದ್ದರೆ ಸೊ ಒಟ್ಟಿನಲ್ಲಿ ಅವ್ರ ದುಡ್ಡು ಅವ್ರಿಗೆ ಒಪ್ಪಿಸ್ದಾಗಲೇ ನನಗೆ ಸಮಾಧಾನ ಆಗ್ತೈತಿ. ಹಿಂಗೆ ದಾರ್ಯಾಗೆಲ್ಲಾದರೂ ಅಮೌಂಟ್ ಸಿಕ್ಕರೂ ಕೆಲವ್ರು ತೊಗೊಂಡೋಗ್ಬಿಡ್ತಾರೆ ಪಾಕೆಟ್ಗೆ ಹಾಕ್ಕೊಂಡು. ಸೊ ನಾನು ಹಂಗೆ ಮಾಡಂಗಿಲ್ಲ, ಅದನ್ನು ದೇವ್ರ ಹುಂಡಿಗೆನ ಮುಟ್ಟಿಸ್ಬಿಡ್ತೀನಿ. ಯಾಕಂದ್ರೆ ಕಳ್ಕೊಂಡಿರ್ತಾರಲ್ಲ, ಸೊ ಅವರು ಸಿಕ್ಕಾಪಟ್ಟೆ ಮನಸ್ಸಿಗೆ ನೋವು ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಸೊ ಅದ್ರ ಬಗ್ಗೆನ ಯೋಚನೆ ಮಾಡ್ತಿರ್ತಾರೆ. ಸೊ ಅದರಿಂದನೂ ಸಿಕ್ಕೋರಿಗೆ ಒಳ್ಳೇದಾಗಂಗಿಲ್ಲ ನೋಡ್ರಿ. ನಮಗೆ ಈಗ ಒಂದು ರೂಪಾಯಿ ಒಂದು ಹತ್ತು ರೂಪಾಯಿ ಕಳೆದ್ರನ ಎಷ್ಟು ನಮ್ಮ ಮನ್ಸು ಮರಗ್ತಿರ್ತೈತಿ, ಅದು ಮರಗ್ತಿರ್ತೈತಲ್ಲ. ಸೊ ಅದು ಏನೋ ಅವ್ರಿಗೆ ಆ ಶಾಪ ಅವ್ರಿಗೆ ತಟ್ಟತ್ತಂತ ನೋಡ್ರಿ ಸಿಕ್ಕೋರಿಗೆ. ಒಂದು ದುಡ್ಡು ಸಿಕ್ಕರೂ ಅಷ್ಟ, ಬೆಳ್ಳಿ ಸಿಕ್ಕರೂ ಅಷ್ಟ, ಬಂಗಾರ ಸಿಕ್ಕರೂ ಅಷ್ಟ. ಸೊ ಏನು ಸಿಕ್ಕರೂ ಸಹ ಸೊ ಅದನ್ನು ನಾವು ಇಟ್ಕೋಬಾರ್ದು. ಸೊ ಅದನ್ನು ದೇವ್ರ ಹುಂಡಿಗೆ ಹಾಕಿಬಿಡ್ಬೇಕು. ಸೊ ಇದು ನಮ್ಮ ಮನ್ಯಾಗ ನಮ್ಮ ಅಜ್ಜ ನಮ್ಮಮ್ಮ ಸೊ ಈ ರೀತಿ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಯಾರಿಗೂ ಸಹ ಒಂದು ರೂಪಾಯಿನೂ ಸಹ ಮೋಸ ಮಾಡೋಕೆ ಹೋಗಂಗಿಲ್ಲ. ಏನೋ ನನಗೆ ಗೊತ್ತಿಲ್ಲದೇನೋ ಬೈ ಮಿಸ್ ಆಗಿ ಏನಾದ್ರು ಆಗಿದ್ರೆ ಆಗಿ ಹೋಯಿತು. ಸೊ ನನಗೆ ತಿಳುವಳಿಕೆ ಬಂದಾಗಿಂದ ನಾನು ಪಾಲಿಸ್ಕೊಂಡು ಬಂದಿರೋ ಅಂಥದ್ದು ಇದು. ನನ್ನ ಮಕ್ಳಿಗೂ ಸಹ ಇದು ಒಳ್ಳೆಯ ಗುಣಗಳನ್ನ ಹೇಳ್ಕೊಡ್ತಾ ಇರ್ತೀನಿ ನೋಡ್ರಿ.
ನೋಡ್ರಿ, ನಮ್ಮ ಅನ್ವಿತಾ ನಿಂಬೆಹಣ್ಣು ಹಿಚ್ಕಾಕಂತಾಳ. ನಾನು ಮಾಡ್ತೀನಿ ಮಮ್ಮಿ, ನಾನು ಮಾಡ್ತೀನಿ ಮಮ್ಮಿ ಅಂತೇಳಿ. ಆಕೆ ಎಲ್ಲಿ ಕೆಳಗೆ ಚೆಲ್ಲಿ ಬಿಡ್ತಾಳೆ ಅಂಥೇಳಿ ನನಗದು ಅಂಜಿಕೆ. ಯಾಕಂದ್ರೆ ತಳಗೆ ಚೆಲ್ಲಿ ತೊಗೋಬಾರ್ದು, ತೊಗೊಂಡು ಅದು ದೀಪ ಹಚ್ಚಬಾರ್ದು.
ಯಾಕೆ ಹಚ್ಬಾರ್ದು?
ಮತ್ತು ತಳಗೆ ಬಿದ್ದಿದ್ದು ಹಚ್ತಾರ.
ಅಲ್ಲಿ ಇಲ್ಲಿ ಬಿದ್ದಿರ್ತೈತ್ಲಿ ಅದ.
ಅದು ಹೊಲಸು ಐತಿಲ್ಲ, ಹೊಲಸ್ನ್ಯಾಗ ತೊಗೊಂಡು ಹಚ್ತಾರ.
ಇಲ್ಲ,
ಮತ್ತು ಕೊಟ್ಟಿದ್ದಿಲ್ಲ ನೋಡ್ರಿ.
ಅದಕ್ಕೆ ನೀ ಒಂದ್ ಎರಡು ಲಿಂಬೆನ ಎಕ್ಸ್ಟ್ರಾ ಹಿಡ್ಕೊಂಡಿರ್ತಿ.
ಒಂದು ನಾಲ್ಕೈದು ಎಕ್ಸ್ಟ್ರಾ ತಂದಿರ್ತೀನಿ. ಒಮ್ಮೊಮ್ಮೆ ತೂತು ಬೀಳ್ತಾವೆ, ಒಮ್ಮೊಮ್ಮೆ ಹರಿತಾವೆ, ಒಮ್ಮೊಮ್ಮೆ ಹಿಂಡು ಮುಂತಾಗ ಕೈ ತಪ್ಪಿ ಬೀಳ್ತೈತಿ. ನಾ ಮಾಡ್ತೀನಿ ಮಮ್ಮಿ ಅಂತಂದು ಮಾಡಾಕತ್ತಾಳ. ಹ್ಞೂ, ಗಟ್ಟಿಯಾಗಿ ಹಿಡ್ಕೊಂಡು ಇದು ಮಾಡ. ಹ್ಞೂ,
बस बस
ಕರೆಕ್ಟಾಗಿ ಹಚ್ಚು.
ह्याला गेलती का दुसऱ्या दिवशी हे होतं मंगळवारची संकष्टी होती.
ಒಂದು ಕಡೆಯಿಂದ ಹಚ್ಕೊಂತ ಹೋಗ, ಅಂದ್ರೆ ಯಾ ಎದಕ್ಕೆ ಹಚ್ಚಿನಿ ಎದಕ್ಕೆ ಹಚ್ಚಿಲ್ಲ ಅನ್ನೋದು ಗೊತ್ತಾಗ್ತೈತಿ.
तिथं
ಹಂಗೆ ಎತ್ಬೇಕತ್ ಹಚ್ಕೊಂತ ಹೋಗಬೇಡ.
चिवडा तेन खाऊन आल्या तिथं घरात आहे माहेरच. आमची संकष्टी होती त्या दिवशी, तीच की भारती आणि
ಸೊ ನೋಡ್ರಿ, ನಾನೀಗ ಅರ್ಶಿನ ಹಚ್ಚಕಂತೀನಿ.
संध्याकाळी करायला
ಎಟ್ ಲೌಕರ ಆತ,
ಅನ್ವಿತಾ ಮಮ್ಮಿ ನಾನು ಕುಂಕುಮ ಹಚ್ತೀನಿ ಅಂತಂದು ನನಗದ.
आणि मनातल्या मनात हसलो आणि गप बसलो.
ಎಟ್ ಲೌಕರ ಆತ.
ನೀ ಬಂದಿಲ್ಲ, ಅದಕ್ಕೆ ಲೌಕರ್ ಆತ.
त्याची काय संकष्टी म्हणून अजून सुमीला माहिती होतं जरा जरा करा बा गीताला आणि भारतीला काय माहिती नव्हतं.
ನಂಗೆ ಹಚ್ಚಾಕ ಬರ್ವಾತ.
ಕಲ್ಕೊ ಮತ್ತ, ನಾನು ಮಾಡ್ತೀನಿ ಮಮ್ಮಿ ಅನ್ನಕತ್ತೀಯಲ್ಲ. ಹಚ್ಚಿದಿ ಕರೆಕ್ಟ?
ಹ್ಮ್
ಎಲ್ಲದಕ್ಕೂ ಹಚ್ಚಿನಲ್ಲಿ ಕುಂಕುಮ ಚೆಕ್ ಮಾಡ.
ಇದಕ್ಕೊಂದಕ್ಕೆ ಹಚ್ಚಿಲ್ಲ.
ಮತ್ತು ಹಚ್ಬೇಕು ಅದಕ್ಕೆ ಎಲ್ಲ ಕಡೆನೂ. ಇದು ನೋಡಿ, ಚಂದ ಹೊಳ್ಸಿಲ್ ನೋಡು ಅದನ್ನ.
ಏನು
ಇದು ನೋಡಿ, ಇದು ದೀಪ ಚಂದ ಹೊಳಿಲಿದು, ಹೊಸ ಸರಿಯಾಗಿ ಹೊಳಸದನ್ನ.
ಅಶ್ ಹಂಗೈತಿ ಅದು.
ಚಲ ಬೇಡ, ಹಗುರ್ಕ ಹಾಕು, ತುಂಬ ಹಾಕ್ಬೇಡ ಮತ್ತು ಚೆಲ್ಲಿಡುವಂಗ.
ಹ್ಮ್ ಹ್ಮ್
ಹಾಕಿದೆ, ಮುಚ್ಚದನ್ನ.
ಹ್ಮ್ ಹೆಂಗ್ ಮುಚ್ಚೋದು?
ಪ್ರೆಸ್ ಮಾಡ ಮ್ಯಾಗಿಂದ ಕ್ಯಾಪ್.
ಹಿಂಗ ಆತು.
ಹಾಂ, ಸರಿಯಾಗಿ ನಮ್ಮ ಪ್ರೆಸ್ ಮಾಡು. ಹ್ಞೂ, ಕಟ್ಟದನ್ನ ಹಳಿ.
ಇದನ್ನ ಇದು.
ಸೊ ಮಾತಾಡ್ತಾ ಮಾತಾಡ್ತಾ ಮಾತು ಎಲ್ಲಿಗೆ ಹೋಯ್ತು ನೋಡ್ರಿ ಇವತ್ತು. ಸೊ ಇದೊಂದು ರೀತಿ ಮೋಟಿವೇಶನ್ ವ್ಲಾಗ್ ಅಂಥೇಳಿ ಅಂದ್ಕೊಳ್ರಿ. ಈಗ ನೋಡ್ರಿ, ಎಲ್ಲ ನಿಂಬೆನ ಎಲ್ಲ ಕಟ್ ಮಾಡಿಕೊಂಡು ರಸ ಎಲ್ಲ ತೆಗೆದು, ಸೊ ಈಗ ದೀಪ ಹಚ್ಚಕ್ಕಂತೀನಿ. ನೋಡ್ತಾ ಇರ್ಬೋದು, ಫಸ್ಟ್ ಟೈಮ್ ನನ್ನ ಮಗಳು ನನಗೆ ನಿಂಬೆನಿಂದ ದೀಪ ಹಚ್ಚಕ್ಕೆ ಹೆಲ್ಪ್ ಮಾಡಿದ್ಲು. ಸೊ ಇದಕ್ಕೂ ಮೊದಲು ಯಾವಾಗೋ ದೇವಸ್ಥಾನಕ್ಕೆ ಬಂದಾಗೂ ಅವಾಗೂ ಮಾಡ್ತೀನಿ ಮಮ್ಮಿ, ಪ್ಲೀಸ್ ಮಮ್ಮಿ, ಮಾಡ್ತೀನಿ ಮಾಡ್ತೀನಿ ಅಂತಂದ್ಲು. ಮತ್ತು ನಿಂಬೆಹಣ್ಣು ಹಿಂಡಬೇಕಾದ್ರೆ ಕೈ ಜಾರಿ ಮತ್ತು ಬುಟ್ಟಿ ಒಳಗೆ ಎಲ್ಲಿ ಕೆಡುತ್ತಾಳೋ ಮತ್ತು ನಿಂಬೆಹಣ್ಣು ಮತ್ತೊಂದು ವೇಸ್ಟ್ ಆಗುತ್ತಾ ಅಂತೇಳಿ ಸೊ ಕೊಟ್ಟಿರಲಿಲ್ಲ. ಸೊ ಈ ಸಲ ಮಮ್ಮಿ ಇಲ್ಲೇ ಹುಷಾರಾಗಿ ಮಾಡ್ತೀನಿ ಅಂತಂದ್ಲು. ಸೊ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ಲು, ಖುಷಿ ಆಯಿತು. ಸೊ ಹೆಲ್ಪ್ ಮಾಡಿದ್ಲು, ಫಸ್ಟ್ ಟೈಮ್ ನಿಂಬೆಹಣ್ಣು ಪೂಜೆ ಮಾಡೋಕೆ ಹೆಲ್ಪ್ ಮಾಡಿದ್ಲು ನೋಡಿರಿ. ಸೊ ಈಗ ದೀಪ ಎಲ್ಲ ಹಚ್ಕೊಂಡು ಈಗ ದುರ್ಗಾದೇವಿಗೆ ನಿಂಬೆಹಣ್ಣಿನ ಆರತಿ ಬೆಳಗಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ನನ್ನ ಥರನ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಆಲ್ಮೋಸ್ಟ್ ದೇವಸ್ಥಾನದ ಫುಲ್ಲು ನಿಂಬೆಹಣ್ಣಿನ ಪೂಜೆ ಅದು ಮಾಡ್ತಿರ್ತಾರೆ. ಸೊ ನಾನಂತೂ ಬೆಳಗಾವಿಗೆ ಬಂದು ಫಸ್ಟ್ ಇಯರಿಂದ ಮಾಡ್ಕೊತ ಬಂದೀನಿ ನೋಡ್ರಿ. ನನಗೆ ಯಾವಾಗ ಯಾವಾಗ ಆಗ್ತೈತಿ ಸೊ ಅವಾಗವಾಗ ಮಾಡಕ್ಕಂತೀನಿ. ಮೊದಲು ಪ್ರತಿ ಅಮಾವಾಸ್ಯೆನೂ ಮಾಡ್ತಿದ್ದೆ. ಸೊ ಇವಾಗ ಮೂರು ಅಮಾವಾಸ್ಯೆ ಮಾಡಿ ಗ್ಯಾಪ್ ಕೊಟ್ಟು ಮತ್ತೆ ಹಚ್ಚಬೇಕು ಅಂತೇಳಿ ಅನ್ನಿಸ್ದಾಗ ಹಚ್ಚಿರ್ತೀನಿ. ಸೊ ಈ ರೀತಿಯಾಗಿ ಮಾಡಕ್ಕಂತೀನಿ.
ಎಲ್ಲ ದೀಪ ಅರೇವಲ್ಲ ಮಮ್ಮಿ.
ಹ್ಞೂ ಅರಿದು ಗಾಳಿ ಇಲ್ಲಿ ಮ್ಯಾಗ ಬರೋಣ ಅಷ್ಟು ಹರಬಿಟ್ಟು ಜೋರು ಗಾಳಿ ಬಿಟ್ಟು. ಸೊ ಲಾಸ್ಟ್ ಅಮಾವಾಸ್ಯೆ ಮತ್ತು ಈ ಅಮಾವಾಸ್ಯೆ ಎರಡು ಅಮಾವಾಸ್ಯೆ ಆಯಿತು ನೋಡಿರಿ. ನಾನು ನೆಕ್ಸ್ಟ್ ಅಮಾವಾಸ್ಯೆಗೆ ಈ ನಿಂಬೆಹಣ್ಣಿನ ಪೂಜಾ ಮುಕ್ತಾಯ ಆಗ್ತೈತಿ. ಸೊ ಈಗ ಅನ್ವಿತಾ ಐದು ಜನ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಡಕ್ಕಂತಾಳ. ನಾನು ಕೊಡ್ತೀನಿ ಮಮ್ಮಿ ಅಂತಂದ್ಲು ಈಗೂ. ಸೊ ಅದು ಆರತಿ ತಟ್ಟು ವೇಟ್ ಐತಿ, ಎಲ್ಲಿ ಕೆಡದ್ ಬಿಡ್ತಾಳ ಅನ್ನೋ ಭಯ ನನಗೆ. ಸೊ ಚೆನ್ನಾಗಿ ಹಚ್ಚಿದ್ಲು, ಪರವಾಗಿಲ್ಲ. ಒಂದೊಂದು ಇವಾಗಲೇ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಬರಬೇಕು ನಮ್ಮ ಸಂಸ್ಕಾರ ಸಂಸ್ಕೃತಿಗಳನ್ನ.
ನನ್ ಕುಂಕುಮ ಎರಡು ದೊಡ್ಡದು ಹೋಲ್ವ.
ನಿನಗೂ ಹಚ್ಚಾರನ?
ಹಾ, ಮತ್ತ ನಾನು ಹಿಂಗ ಹಚ್ಚಾಕತ್ತೀನಿಲ್ಲ ಇದು ಮಂದಿಗೆ ಅದು.
ಹ್ಮ್ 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 ಹೌದಲ್ಲ.
ಅವಾಗ.
ಸೊ ನೋಡ್ರಿ, ಈಗ ಪೂಜೆ ಮುಗಿಸ್ಕೊಂಡು ಮನೆ ಕಡೆ ಹೊಂಟ್ವಿ. ನಾನು ಮತ್ತು ಅನ್ವಿತಾ ಮ್ಯಾಚಿಂಗ್ ಆಗಿವಿ ನೋಡ್ರಿ. ಸೊ ಇಷ್ಟೊತ್ತು ಅಬ್ಸರ್ವ್ ಮಾಡೇ ಇಲ್ಲ, ಈಗ ಅಬ್ಸರ್ವ್ ಮಾಡಿದೆ.
ಹ್ಮ್.
ಬರ್ರಿ ಹೋಗೋಣ ಮನೆಗೆ. ಅರವಿಂದ್ ಸ್ಕೂಲಿಂದ ಬಂದಿರ್ತಾನ. ಸೊ ಹಿಂದಿನ ದಿನ ಮಹಾಶಿವರಾತ್ರಿ ಆಗಿರೋದ್ರಿಂದ ಸೊ ಇಲ್ಲಿ ದುರ್ಗಾದೇವಿ ದೇವಸ್ಥಾನದೊಳಗೆ ಶಿವಲಿಂಗ ಮೂರ್ತಿ ಐತಿ. ಸೊ ಇಲ್ಲಿ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿದ್ದಂಗೆ ಅದಾರ ಅಂತಂದು ಕಾಣತ್ತ ನೋಡ್ರಿ. ಪ್ರತಿ ವರ್ಷನೂ ಮಾಡಿರ್ತಾರ. ಸೊ ಇಲ್ಲಿ ಬರೋಕೆ ಆಗಿರಂಗಿಲ್ಲ ನಮಗೆ, ಯಾಕಂದ್ರೆ ಕಪಿಲೇಶ್ವರ ದೇವಸ್ಥಾನ ದೇವಸ್ಥಾನಕ್ಕನ ಹೋಗ್ಬಿಡ್ತೀವಿ ಪ್ರತಿ ವರ್ಷವೂ. ಸೊ ಇಲ್ಲಿಕ್ಕಿಂತ ಜನ ಯಾಕಂದ್ರೆ ಮೇನ್ ಏನು ಶಿವನ ದೇವಸ್ಥಾನ ಇರ್ತಲ್ಲ, ಸೊ ಅಲ್ಲಿ ಹೋಗ್ತಾರೆ. ಇದು ಬಂದು ದುರ್ಗಾದೇವಿ ದೇವಸ್ಥಾನ. ಸೊ ಇಲ್ಲಿ ಬರೋರು ಬಂದಿರ್ತಾರೆ ನೋಡ್ರಿ. ಇಲ್ಲಿ ಅಲಂಕಾರ ಪೂಜೆ ಎಲ್ಲ ಇರ್ತೈತಿ ಮಹಾಶಿವರಾತ್ರಿ ದಿನ. ಸೊ ಈಗ ನೋಡ್ತಾ ಇರ್ಬೋದು, ಅಲ್ಲಿಂದ ಬರ್ನ ಈಗ ನೆಕ್ಸ್ಟ್ ಸೀದಾ ನಮ್ಮ ಏರಿಯಾದಾಗ ಮಹಾಶಿವರಾತ್ರಿದು ಪ್ರಸಾದ ಇಟ್ಟಿದ್ರು.
ಆ ಕಡೆ ಐತ್ ಬಾಳ ಅಂತ ಪಾ.
ಪ್ರತಿ ವರ್ಷವೂ ಇಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಅಂದ್ರೆ ಮಹಾಶಿವರಾತ್ರಿ ದಿನ ಎಲ್ಲರೂ ಆಲ್ಮೋಸ್ಟ್ ಉಪವಾಸ ಇರ್ತಾರಲ್ಲ, ಸೊ ಹಾಗಾಗಿ ಸೊ ಅದರ ಪ್ರಯುಕ್ತವಾಗಿ ವಿಶೇಷವಾಗಿ ಸೊ ಪ್ರಸಾದ ಇಟ್ಟಿರ್ತಾರೆ. ಸೊ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ತೊಗೊತಾರೆ ನೋಡ್ರಿ. ಸುತ್ತಮುತ್ತ ಇರೋ ಏರಿಯಾದಾಗಿರೋರೆಲ್ಲರೂ ಆಲ್ಮೋಸ್ಟ್ ಎಲ್ಲ ಬಂದು ಪ್ರಸಾದ ತೊಗೊತಾರೆ. ಸೊ ಅಲ್ಲಿಂದ ಪ್ರಸಾದ ತೊಗೊಂಡು ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಸೊ ಪ್ರತಿದಿನ ಅದ ವಿಡಿಯೋ ವ್ಲಾಗ್ ಅಂತ ಇರ್ತೈತಿ. ಸೊ ನಮಗಾಗಿ ನಾವು ಟೈಮ್ ಕೊಟ್ಟಿಲ್ಲ ಅಂತಂದ್ರೆ ಹೆಂಗೆ ಅಂತಂದು ಸೊ ಒಂದು ತಾಸು ಮಲ್ಕೊಂಡ್ರಾಯ್ತು ಅಂಥೇಳಿ ಮಲ್ಕೊಂಡೆ. ನೋಡಿದ್ರೆ ಎರಡು ತಾಸು ಮಲ್ಕೊಂಡೆ. ಸೊ ಈವ್ನಿಂಗ್ ಆಗೇ ಬಿಟ್ಟಿತ್ತು, ಹೊತ್ತು ಮುನ್ಗಿತ್ತು. ಸೊ ಎದ್ದದು ನೋಡಿದ್ರೆ ನೀರೂ ಬಂದಿದ್ವು. ಸೊ ತಮ್ಮ ನೀರು ಹಿಡ್ದ, ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದು ನೋಡ್ರಿ ಸೊಪ್ಪು ತೊಗೊಂಬಂದಾರ, ಜಿಗಿರಿ ಸೊಪ್ಪು. ಸೊ ಅದನ್ನು ಈಗ ಬಿಡಿಸ್ಕೊಂಡು ಕುಂತಾರ.
ಆಕಿ ಅತ್ತಿನೂ ಅಷ್ಟೇ, ನಡ್ಬರ್ಕಿನೂ ಅಷ್ಟೇ ಆಕಿ.
ಅಯ್ಯ, ಚಿನ್ನಿನ ಬಂದಾಳ ಏನ್ ನೀವು ಹೋಗಿರೋ?
ನಾವು ಹೋಗಿವಿ.
ಸುಳ್ಳ, ವಿಡಿಯೋ ಕಾಲ್ ಮಾಡ್ರಿ.
ವಿಡಿಯೋ ಕಾಲ್ ಮಾಡಕ್ ನಮ್ ಕೈಯಾಗ ಕರೆ ಅನ್ಸೈತಿ. ಮಾಮ ಡ್ಯೂಟಿ ಹೋಗ್ಯಾನ.
ಆ ಸುಳ್ಳು ಹೇಳ್ಬೇಡ್ರಿ.
ಕರೇನಾ?
ಹ್ಮ್ ಆಗಲ್ಲೇ ಮತ್ತೆ ಫೋನ್ ಹಚ್ಚಿದೆ, ಎತ್ಲಿಲ್ಲ ನೀವು.
ಮತ್ತೆ ನಾವು ಜಾತ್ರೆ ಒಳಗಿದ್ವಿ, ಜಾತ್ರೆ ಮುಗಿಸ್ಕೊಂಡು ಬರ್ಬೇಕಂದ್ ಲೇಟ್ ಆಗೈತಿ.
ಯಾವ ಜಾತ್ರೆಗೆ ಹೋಗಿದ್ರಿ?
ನೂರ ಜಾತ್ರೆ ಇತ್ತು.
ಹೌದನ?
ಅದಕ್ಕ ಜಾತ್ರೆ ಹೋಗಿದ್ವಿ.
ಒಳ್ಳೆ ಹೋಗಿರವ, ಆಶ್ಚರ್ಯ ಆಗಂದಿತ್ ನನಗ.
ನಾ ಏನಂದೆ, ಯಾಕ ಜಾತ್ರೆ ಹೋಗ್ತೆ ಯಾಕ ಜಾತ್ರೆ ಅಂದೆ.
ಹಾ,
ಹೋರೆ ಸಣ್ಣ ಆಗ್ತಾವ ಬಂದಿವಿ.
ಓರೆ ಅಂತ ಅದಕ್ಕ ಬಂದೀವಿ, ಅಪ್ಪನೂ ಬಂದನಲ್ಲ.
ಅಪ್ಪನ ಕರ್ಕೊಂಡ್ ಬಂದಿವಿ.
ಅವ್ ಅವನ್ ಬಿಟ್ಟು ಬಂದಿರೇನ?
ಹಾ.
ಹಾ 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 ಅಪ್ಪ ಬಂದನಂದ್ರ ಹಂಗ ಆಶ್ಚರ್ಯ ಆಗದತ್ ಬಿಡು.
ನೋಡು.
ಎಲ್ಲಿ ಹೋಗವಲ್ಲ ಬಿಡವಲ್ಲ, ಮನಿ ಹೊಲ ಒಂದ್ ಬಿಟ್ಟು ಅಗಲಂಗಿಲ್ಲ.
ಹಾ, ಒಂದ್ ಒಂದ್ ಅಂತ ನಾನ ಒತ್ತ ನಾನು ಕರ್ಕೊಂಡ್ ಬಂದೆ.
ಇದ್ರಾಗ ಎಡೆಟ್ ರೀಲ್ ಬಿಡಾಕಂತೀರ, ದೇವ್ರಿಗೆ ಗೊತ್ತ.
ಅಯ್ಯೋ, ದಿಕ್ಕು ಕುಂತ್ ಕೇಳ ಇಲ್ಲಾರ ನೋಡು. ಹಲೋ.
ಮತ್ತ ಇನ್ನೇನ್ ಅಪ್ಪ ಎಲ್ಲಿ ಹೋಗಂಗಿಲ್ಲ ಬಿಡಂಗಿಲ್ಲ, ಅದು ಒತ್ತಿ ಅದನಂದ್ರ ಆಶ್ಚರ್ಯನ ಆಗತ್ ನನಗ.
ಹಲೋ.
ಹಲೋ ಹೇಳ.
ಹಾ, ಏನ್ ಮಾಡಕತ್ತೀರಿ?
ಏನಿಲ್ಲ ನೋಡವ, ಖಾಲಿ.
ಹ್ಮ್.
ಕರನ್ ಅಪ್ಪ ಬಂದಾನ?
ಹಾ.
ಆ ಗುರು ಫೋನ್ ಇಲ್ಲ, ವಿಡಿಯೋ ಕಾಲ್ ಮಾಡು.
ಮಾಡ್ರಿ.
ಎಲ್ಲದ ನಾವ?
ನೋಡ ಅವ್ಗ ಮಾಡು.
ಫೋನ್ ಹಚ್ತೀನಿ ತಡಿ.
ಹ್ಮ್.
ಹ್ಮ್ ಮತ್ತೆ ಆಗಲ್ಲೇ ಫೋನ್ ಹಚ್ಚಿದ್ಮೇಲೆ ಯಾಕೆ ಎತ್ತಲಿಲ್ಲ ನೀನು? ಬ್ಯುಸಿ ಅಂತ ಇತ್ತು.
ಯಾ.
ಬಿ ನಾನು ಹಚ್ಚಿದ್ನಲ್ಲ ಮಾಮನ ಫೋನ್ ಇಲ್ಲೇ.
ಯಾರ? ಯಾರಿಗೆ?
ನಿನಗ.
ಏ, ನಾ ಜಾತ್ರೆಗೆ ಹೋಗಿದ್ದೆ.
ಏ, ಬ್ಯುಸಿ ಅಂತ ಇತ್ತ.
ಇಲ್ಲ, ಫೋನ್ನಾಗ ಯಾರ ಜೊತೆನೂ ಮಾತಾಡಿಲ್ಲ.
ಬ್ಯುಸಿ ಅಂತ ಬಂದೈತಿ.
ಹ್ಮ್ ಯಾರ್ ಫೋನಿಗೆ ಹಚ್ಚಿದ್ದಿ?
ನಿನ್ ಫೋನಿಗೆನ.
ನನ್ ಫೋನಿಗೆ ಅಂತ ಯಾರ್ ಕೂಡ ಮಾತಾಡಿಲ್ಲ.
ಯಾರು ಕೂಡ ಮಾತಾಡಿಲ್ಲ, ಆಕಿಗೆ ಫೋನ್ ಹಚ್ಚಿನಿ ನಾನು. ಮಾಮ ಒಮ್ಮೆ ಹಚ್ಚನ, ನಾನು ಒಮ್ಮೆ ಹಚ್ಚೀನಿ.
ಇಲ್ಲ, ಬಂದೆ ನೋಡು.
ಜೋರಾಯ್ತ್ ಬಿಡ್ರಿ ಅವ ಹಂಗಾರ ಜಾತ್ರಿ.
ಮಾಮ ಹಿಂಗೆಲ್ಲ ಇಟ್ಕೊಂಡಿದ್ದಾವ.
ಅಲ್ಲ, ಮತ್ ನನ್ನ ಕರ್ದಿಲ್ಲಲ್ಲ ಜಾತ್ರೆಗೆ, ನೀವ್ ಅಟ್ಟ ಮಾಡಕಂತೀರಿ ನನ್ ಬಿಟ್ಟು.
ಯಾರ್ ಕರಿಬೇಕು ಅನ್ನೋದು ನಾವು?
ಆ
ನೀ ಎಲ್ಲಿದಿ, ನಾ ಎಲ್ಲಿದಿ, ಹೆಂಗ್ ಕರಿಬೇಕು? ನೀ ಬರ್ಬೇಕಿಲ್ಲ ಇಲ್ಲೇ ಸನಿಹದ್ರಾಗ ಇದ್ದಿದ್ರ
ಓಹೋ.
ಬಾಂಧವ.
ಅಲ್ಲ ಯಪ್ಪ.
ಇಲ್ಲೇ ಬಂದ್ವಾ ಬೆಳಗ್ಗೆ.
ಹೌದು.
ಯಾರ್ ಬಂದಾರ ಶಿವಮಂದ್ರ ಜಾತ್ರೆ ಇವತ್ತ.
ಹಾ.
ಅವರು ಅತ್ತಾಗಿದ್ದ ಬಂದಾರ, ಇವ್ರು ಇತ್ತಾಗಿದ್ದ, ನಿಮ್ಮ ಅವ್ವಾರು ಇವ್ರು ಇತ್ತಾಗಿದ್ದ ಹೋಗ್ಯಾರ.
ಹಾ ಹಾ.
ಹೊಳ್ಳಿ ಇತ್ತಾಗ ಕರ್ಕೊಂಡ್ ಬರ್ರಿ ಆಗ ರಮಿತ್ ಬಂದ್ರ.
ಹಾ.
ಅದಕ್ ಬಂದಾರ ಇತ್ತಾಗ.
ನೋಡಿ ಎಷ್ಟ್ ಸುಳ್ಳು ಹೇಳ್ತಾರ ನೋಡಪ್ಪ. ಜಾತ್ರೆ ಇತ್ತು, ಅಕ್ಕನ ಕಡೆ ಬಂದೀವಿ, ಜಾತ್ರೆ ಇತ್ತು ಅಂತಂದ್ ಹೆಂಗ್ ಹೇಳ್ತಾರ ನೋಡು. ನಂಗ ನಂಬಿಕೆ ಬರ್ಲಿ. ನೀ ನೀ ಹೋಗಿ ಅಲ್ಲ, ನೀ ಹೋಗಿ ಅದ್ರಾಗ ವಸ್ತಿ ಇದೆ ಅಂದ್ರೆ ನನ್ ನಂಬಿಕೆನ ಬರ್ಲಿಲ್ಲ. ಅಲ್ಲ,
ವಿಡಿಯೋ ಮಾಡ್ರಿ.
ನನಗ ಯಾವಾಗ ನಂಬಿಕೆ ಬರ್ಲಿಲ್ಲ ಅಂದ್ರ ಅಪ್ಪ ಬಂದನ, ಅದು ವಸ್ತಿ.
ಸತೀಶ್ ಬಂದ ನೋಡು.
ಸತೀಶನು ಬಂದಾನ.
ಇಲ್ಲೇ ಇಲ್ಲೇ ಇಟ್ಕೊಂಡ್ವಿ.
ಜೋರಾತ್ ಹಂಗಾದ್ರ. ಹಲೋ ಯಾವ.
ಆರಾಮದ್ಯಾವ?
ಆರಾಮದೇಮೆ, ನೀನ? ಸೊ ನಾನು ನಮ್ಮ ತಂಗಿಗೆ ಕಾಲ್ ಮಾಡಿದ್ದೆ. ಒಂದು ಸ್ವಲ್ಪ ಹೊತ್ತಾಗಿಂದ ನಮ್ಮ ಅಪ್ಪ ಕಾಲ್ ಮಾಡಿದ್ರು. ಸೊ ನನಗೆ ನೋಡ್ರಿ ಹೆಂಗೆ ಯಾಮಾರಿಸ್ತಾರೆ ನಮ್ಮ ತಂಗಿಯರು. <laughs> ನಮ್ಮಪ್ಪ ನೋಡಿದ್ರೆ ಈ ಒಂದು ದಿನವೂ ಎಲ್ಲಿ ಇರಂಗಿಲ್ಲ, ಹೋದ್ರೂ ಅವತ್ತ ಹೋಗಿ ಅವತ್ತ ಬಂದಿರ್ತಾನೆ. ಹಬ್ಬಬ್ಬ ಅಂತ ಅಂದ್ರೆ ಒಂದು ದಿನ ಇರೋದನ್ನ ಹೆಚ್ಚು. ಸೊ ಮಕ್ಕಳ ಕಡೆ ಸಹ ಹೋಗಂಗಿಲ್ಲ ಇಂಥ ನಮ್ಮಪ್ಪ. ಸೊ ಹೊಲ ಆತು ಮನೆ ಆತು, ಹೊಲ ಆತು ಮನೆ ಆತು, ಅಷ್ಟೇ ನಮ್ಮ ಅಪ್ಪನ ಪ್ರಪಂಚ ಆಗಿರ್ತೈತಿ. ಸೊ ಮತ್ತು ವಿಡಿಯೋ ಕಾಲ್ ಮಾಡಿದರು. ಸೊ ನೋಡ್ತಾ ಇರ್ಬೋದು, ನಮ್ಮ ಚಿನ್ನಿ ಕುಂದ್ರಾಕಂತಾಳ. ಸೊ ನೋಡ್ರಿ, ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೊನ್ನೆ ನೋಡಿದ್ರೆ ವ್ಲಾಗ್ನ್ಯಾಗ ಅಂಬಿಗಾಲಿಲ್ಲೇ ಹೋಗಕ್ಕಂತಿದ್ಲು. ಸೊ ಈಗ ನೋಡ್ರಿ ಕುಂದ್ರಾಕಂತಾಳ. ಸೊ ಇದನ್ನೆಲ್ಲ ವಿಡಿಯೋ ಕಾಲ್ನ್ಯಾಗನ ನೋಡೋದಾಗೈತಿ ನೋಡ್ರಿ.
ಸೊ ನಮ್ಮ ಚಿನ್ನೆಲ್ಲಾಗೋ ಪ್ರತಿಯೊಂದು ಮೂಮೆಂಟ್ಸ್ ಚೇಂಜಸ್ ನೋಡಿದಾಗಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಅಂತಂದು ಹೇಳ್ಬೋದು. ಆಕೆನಂತೂ ನಾನು ಭಾಳ ಮಿಸ್ ಮಾಡ್ಕೊತಿರ್ತೀನಿ. ಸೊ ನೆನಪಾದಾಗೆಲ್ಲ ವಿಡಿಯೋ ಕಾಲ್ನಾಗ ನೋಡಿರ್ತೀನಿ. ಸೊ ನಿಮ್ಮ ಜೊತೆನೂ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ನೀವು ನನಂಗನ ಚಿನ್ನಿನ ಮಿಸ್ ಮಾಡ್ಕೊತಿರ್ತೀರಿ ಅಂಥೇಳಿ ಅನ್ಕೊತೀನಿ. ಆ್ಯಂಡ್ ಈಗ ನೋಡ್ರಿ, ಫ್ಯಾಮಿಲಿ ಜೊತೆ ಕಾಲ್ನಾಗ ಮಾತಾಡಿಟ್ಟಿಂದ ಇನ್ನೇನು ಅಡುಗೆ ಮಾಡಬೇಕು ಅಂತೇಳಿ ಕಿಚನ್ಗೆ ಹೋಗ್ತೀನಿ. ಮತ್ತು ನಮ್ಮ ಇರೋದಾಗ ನೈಟ್ ಪ್ರಸಾದ ಐತಿ ಅಂಥೇಳಿ ಗೊತ್ತಾಯಿತು. ಮತ್ತೀಗ ಪ್ರಸಾದಕ್ಕೆ ಬಂದೀವಿ. ಅಡುಗೆ ಮಾಡಿದ್ನಿ ಅಂತಂದ್ರೆ ಎಲ್ಲ ವೇಸ್ಟ್ ಆಗಿರ್ತಿತ್ತು ನೋಡ್ರಿ. ಸೊ ದೇವ್ರ ಪ್ರಸಾದ ಅಂತಂದ್ರೆ ಯಾರು ಬಿಡ್ತಾರೆ ಹೇಳ್ರಿ. ಸೊ ನಾವು ಎಂಥ ಚೆನ್ನಾಗಿ ಅಡುಗೆ ಮಾಡ್ತೀವಿ ಅಂತಂದ್ರೆ ಆ ಪ್ರಸಾದದಲ್ಲಿ ಇರುವಂತಹ ರುಚಿ ಸ್ವಾದ ಎಂಥ ಫೈವ್ ಸ್ಟಾರ್ ಹೋಟೆಲಲ್ಲಿ ಮಾಡಿರುವಂತಹ ಅಡುಗೆಯಲ್ಲೂ ಇರಲ್ಲ ನೋಡ್ರಿ. ಸೊ ಅಂಥ ರುಚಿ ಅಮೃತ ಇರುತ್ತಂತಂದು ಹೇಳ್ಬೋದು. ಸೊ ಅನ್ನ, ಸಾಂಬಾರು, ಸ್ವೀಟ್ ಬಂದು ಸಜ್ಜಕ ಮತ್ತು ಬೂಂದಿ, ಕೋಸಂಬರಿ, ಆಲೂಗಡ್ಡೆ ಪಲ್ಯ. ಸೊ ತುಂಬಾ ಚೆನ್ನಾಗಿತ್ತು ಅಂತಂದು ಹೇಳ್ಬೋದು ಪ್ರಸಾದ. ಮಧ್ಯಾಹ್ನ ಬಂದು ಹುಗ್ಗಿ ಮಾಡಿದರು. ಸೊ ಇಲ್ಲಿ ಸಜ್ಜಕ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ಇವತ್ತಿನ ಇಡೀ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.